ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ತುಂಬ ಈಸಿಯಾಗಿ ಬಿಗಿನರ್ಸ್ ಇದ್ದರೆ ಯಾರಾದರೂ ಅಥವಾ ಈ ರೀತಿಯಾಗಿ ಸಾಂಬಾರು ಬರ್ತಾ ಇಲ್ಲ ಅಂತ ಅಂದರೆ ಇದನ್ನು ಒಂದು ವಿಡಿಯೋ ನೋಡಿ ನೀವು ಸೇವ್ ಮಾಡ್ಕೊಳ್ಳೋದನ್ನು ಮರೆಯೋದಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಈಸಿಯಾಗಿ ಮಾಡ್ಬೋದು. ದಂಟಿನ ಸೊಪ್ಪು ಬೇಳೆ ಬಸ್ಸಾರು ಏನ್ರಿ ಅದು ಕಾಮನಾಗಿ ಗೊತ್ತು ರೀ ಅಂತ ಹೇಳ್ತೀರಾ, ಬಟ್ ಈ ರೀತಿಯಾಗಿ ಮಾಡಿ ಒಬ್ಬಟ್ಟಿನ ಸಾರು ಥರ ಇರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಲೀಟರಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಬಿಸಿ ಮಾಡ್ಕೊಳ್ಬೇಕು. ಅದು ಕುದಿಬೇಕಾದ್ರೆ ಬೇಳೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಟ್ಟು ಬಿಟ್ಕೊಳ್ಳುತ್ತೆ. ನೀರು ಕುದಿಯೋದಕ್ಕೆ ಶುರುವಾಗಿದೆ. ನಾನಿಲ್ಲಿ ಒಂದು ಗ್ಲಾಸಷ್ಟು, ಇದು ಸುಮಾರು ಒಂದು ಐವತ್ತು ಗ್ರಾಮ್ ಹಿಡಿಯತ್ತೆ, ಅಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಎಂಟು ಜನ ಒನ್ ಟೈಮು ಸಫಿಷಿಯೆಂಟಾಗಿ ತಿನ್ಬೋದು ಅಷ್ಟು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಜಸ್ಟ್ ಅದು ಹೊಟ್ಟೆ ಒಡೆಯೋದು ಅಂತ ಹೇಳ್ತಾರೆ, ಪಕ್ಕದಲ್ಲೆಲ್ಲ ಹಿಂಗೆ ಒಡೆದಂಗೆ ಆಗುತ್ತೆ, ಆ ಥರ ಆಗಬಾರ್ದು. ಒಂದು ಮುಕ್ಕಾಲು ಭಾಗ ಬೆಂದಿರಬೇಕು. ಈ ಟೈಮ್ನಲ್ಲಿ ಚೆನ್ನಾಗಿ ಸೋಸ್ಕೊಂಡು ಒಂದು ಮೂರರಿಂದ ನಾಲ್ಕು ಸಲ ತೊಳೆದಿರೋ ಅಂಥದ್ದು ದಂಟಿನ ಸೊಪ್ಪನ್ನು ತೊಳೆದ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಫೈನ್ ಚಾಪ್ ಏನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ನಾನು ಈ ಥರ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಇನ್ನು ಕಾಲು ಭಾಗ ಬೇಳೆ ಬೇಯಬೇಕಾಗತ್ತೆ. ಪೂರ್ತಿಯಾಗಿ ಬೇಳೆನ ಬೇಯಿಸ್ಬಿಟ್ಟು ಹಾಕೋದು ಬೇಡ, ನಮಗೆ ಆಮೇಲೆ ನಮಗೆ ಸೊಪ್ಪು ಜೊತೆ ಬೇಳೆ ಸಿಗೋದಿಲ್ಲ, ಪೂರ್ತಿ ಕದ್ರೋಗ್ಬಿಟ್ಟಿರುತ್ತೆ, ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ. ಈವನ್ ಅದ್ರದ್ದು ನೋಡಿ ಬೇರನ್ನು ಕೂಡ ಅಷ್ಟೇ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಸ್ವಲ್ಪ ದಪ್ಪ ಇತ್ತು ಅಂತಂದರೆ ಅದನ್ನು ಕೂಡ ನೀವು ಹಾಕ್ಬೋದು. ಇದ್ರ ಜೊತೆನೇ ಉಪ್ಪನ್ನು ಹಾಕ್ಕೊಬೇಕು, ರುಚಿಗೆ ಬೇಕಾದಷ್ಟು ಉಪ್ಪು. ನಾನಿಲ್ಲಿ ದೊಡ್ಡದಾಗಿರೋ ಅಂಥ ಒಂದು ಕಟ್ಟು ದಂಟಿನ ಸೊಪ್ಪನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನು ಒಂದು ಲೀಟರ್ ನೀರನ್ನು ಏನಕ್ಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ, ಇದು ನಾವು ಓಪನ್ ಆಗಿ ಬೇಯಿಸ್ತಾ ಇರೋದ್ರಿಂದ ನೀರು ಎವಾಪ್ರೇಟ್ ಆಗುತ್ತೆ, ಅಂದರೆ ಕುದೀತಾ ಕುದೀತಾ ಕಡಿಮೆ ಆಗತ್ತೆ. ನೋಡಿ ಈಗ ಕುದಿಯೋದಕ್ಕೆ ಶುರುವಾಗಿದೆ. ಆಲ್ಮೋಸ್ಟು ಸೊಪ್ಪು ಕೂಡ ಬೆಂದಿದೆ ನೋಡಿ ಈ ರೀತಿಯಾಗಿ. ಇವಾಗ ನಾವು ಬೇಳೆನ ನೋಡಿದ್ರೆ ಬೆಂದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಅದನ್ನು ಒಂದ್ಸಲ ಟೆಸ್ಟ್ ಕೂಡ ಮಾಡ್ಕೊಳ್ಬೋದು. ನಾವು ಕುಕ್ಕರಲ್ಲಿ ಮಾಡೋದ್ರಿಂದ ನಮಗೆ ಬೇಳೆ ಸಿಗೋದಿಲ್ಲ, ಮತ್ತು ಸೊಪ್ಪು ಪೂರ್ತಿಯಾಗಿ ಬೆಂದ್ಬಿಟ್ಟಿರುತ್ತೆ. ಆ ಥರ ಇತ್ತು ಅಂತ ಹೇಳಿದ್ರೆ ಅಷ್ಟು ರುಚಿ ಇರೋದಿಲ್ಲ ಸ್ನೇಹಿತರೆ. ಇವಾಗ ಆಲ್ಮೋಸ್ಟು ಸೊಪ್ಪು ಬೇಳೆ ಎಲ್ಲ ಬೆಂದಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ, ಕಟ್ಟು ಮತ್ತು ಆ ಸೊಪ್ಪು ಬೇಳೆಯನ್ನು. ಈ ಥರ ಹಿಂಗೆ ಸ್ಟ್ರೈನರ್ ಇತ್ತು ಅಂದರೆ ಮಾಡ್ಕೊಳ್ಬೋದು, ಇಲ್ಲ ಇದಕ್ಕೆ ಒಂದು ಪ್ಲೇಟ್ ಹಾಕಿ ಬಸ್ಕೊಬೋದು. ನಾವು ಇದರಲ್ಲೇ ಬಿಟ್ಬಿಟ್ರೆ ಕಟ್ಟು ಜೊತೆ ಇನ್ನೂ ಜಾಸ್ತಿ ಬೆಂದ್ಬಿಡುತ್ತೆ, ಆ ಬಿಸಿಗೆ ಬೆಂದ್ಬಿಡುತ್ತೆ. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಮಸಾಲೆಗೆ ರುಬ್ಬೋದಕ್ಕೆ ಬೇಕಲ್ವ, ಅದಕ್ಕೆ ಒಂದು ತಪ್ಪಲೆ ತೊಗೊಂಡಿದ್ದೀನಿ, ಅಥವಾ ಒಂದು ಬಾಣಲಿ ಬೇಕಾದರೂ ನೀವು ತೊಗೊಳ್ಬೋದು. ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ.
ಚಿಕ್ಕ ಸೈಜಿಂದು ಎರಡು ಈರುಳ್ಳಿಯನ್ನು ಕೂಡ ಅದನ್ನು ಸ್ವಲ್ಪ ದಪ್ಪ ದಪ್ಪನಾಗಿ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವೆರಡನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಏನಾದರೂ ಸೌದೆ ಒಲೆ ಸಿಗುತ್ತೆ ಅಂತ ಅನ್ನೋ ಹಾಗಿದ್ರೆ ನೀವೇನು ಮಾಡಬೇಕು ಅಂದರೆ ಸೌದೆ ಒಲೆಯಲ್ಲಿ ಇದನ್ನು ಆ ಕೆಂಡದ ಮೇಲೆ ಬೇಯಿಸ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಒಂದು ಹುಳಿ ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಇಲ್ಲಿ ಟೊಮೆಟೊ ಹಾಕಿರೋದನ್ನ ನೀವು ಕೇಳ್ಬೋದು, ಏನ್ರಿ ಬಸ್ಸಾರಿಗೆಲ್ಲ ಟೊಮೆಟೊ ಹಾಕ್ತೀರಾ ಅಂತ. ಹೌದು, ಈ ರೀತಿಯಾಗಿ ಹಾಕಿ ಮಾಡಿ ಸ್ನೇಹಿತರೆ, ಒಬ್ಬಟ್ಟಿನ ಸಾರು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಪೂರ್ತಿಯಾಗಿಯೂ ಫ್ರೈ ಮಾಡೋದು ಬೇಡ, ಒಂದು ಮುಕ್ಕಾಲು ಭಾಗ ಫ್ರೈ ಆದರೆ ಸಾಕು. ಇದಕ್ಕೆ ಒಂದು ಸೌಟು ನಾವು ಯಾವ್ದು ತೊಗೊಂಡಿರ್ತೀವಿ ಅಲ್ವಾ, ಅದರಲ್ಲಿ ಒಂದು ಸೌಟಷ್ಟು ನಾನಿಲ್ಲಿ ಸೊಪ್ಪು ಬೇಳೆಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು, ಒಂದು ಮೂರು ಸ್ಪೂನಷ್ಟು ಹಸಿ ಕಾಯಿ ತುರಿಯನ್ನು ಕೂಡ ಹಾಕೋತಾ ಇದ್ದೀನಿ. ಸೊಪ್ಪು ಬೇಳೆ ಯಾಕೆ ಹಾಕ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಸ್ವಲ್ಪ ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇದು ಮನೆಯಲ್ಲೇ ಮಾಡಿರುವಂಥ ಹುಳಿ ಪುಡಿ, ಧನಿಯಾ, ಮೆಣಸಿನ್ಕಾಯಿ ಮತ್ತು ಬೇಳೆಗಳನ್ನೆಲ್ಲ ಹುರಿದ್ಬಿಟ್ಟು ಮಾಡಿರ್ತೀವಲ್ವ ಹುಳಿ ಪುಡಿ ಅಂತ, ಅದನ್ನು ನಿಮ್ಮ ಮನೆಯಲ್ಲಿ ಖಾರಕ್ಕೆ ತಕ್ಕನಾಗೆ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನೋಡಿ, ಈ ರೀತಿಯಾಗಿ ಇವಾಗ ಬಸ್ಸಾರಿಗೆ ಬೇಕಾಗಿರೋ ಅಂಥ ಮಸಾಲೆ ರೆಡಿಯಾಗಿದೆ. ಇಲ್ಲಿ ಬೇಳೆ ಕಟ್ಟನ್ನು ಬಸ್ತು ಇಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕಬೇಕು, ಗಟ್ಟಿ ಇದೆ, ತೆಳುವಾಗಿದೆ, ಆ ಥರ ಏನೂ ಇಲ್ಲ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ. ನೋಡಿ, ಕುದೀತಾ ಇದೆ. ಇವಾಗ ಒಂದು ಜೋರು ಕುದಿ ಬಂದ ತಕ್ಷಣ ನಾವಿಲ್ಲಿ ಸ್ಟವನ್ನು ಆಫ್ ಮಾಡಿಬಿಡೋಣ. ಸ್ಟವನ್ನು ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಬೇಕು. ಸೊ ಇಲ್ಲಿ ಒಗ್ಗರಣೆ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಎರಡು ಸ್ಪೂನು ಅಥವಾ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ, ಸ್ವಲ್ಪ ಜೀರಿಗೆ, ಇಲ್ಲ ಸಾಸಿವೆ ಸಿಡ್ದಿದೆ ಸಾಕು ಅಂತಂದರೆ ಅಷ್ಟೇ ಸಾಕು. ಜೀರಿಗೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು, ಒಂದು ಅರ್ಧ ಭಾಗ ಈರುಳ್ಳಿ ಹಾಕಿದ್ದೀನಿ, ಯಾಕಂದರೆ ಅದು ಕ್ರಂಚಿಯಾಗಿ ಚೆನ್ನಾಗಿ ಸಿಗತ್ತೆ ಸ್ನೇಹಿತರೆ. ಇಷ್ಟು ಒಗ್ಗರಣೆ ರೆಡಿಯಾಗಿದೆ. ಕುದ್ದಿರೋ ಅಂಥ ಸಾರಿಗೆ ಬೆರೆಸಿದ್ರೆ ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಒಬ್ಬಟ್ಟಿನ ಸಾರು ಥರ ಮಾಡೋ ಅಂಥ ದ ದಂಟಿನ ಸೊಪ್ಪು ಬೇಳೆ ಬಸ್ಸಾರು ರೆಡಿ ಆಯಿತು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ನಾವಿಲ್ಲಿ ಈಗ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಿ, ಸೊಪ್ಪು ಬೇಳೆನ. ಅದಕ್ಕೊಂದು ಒಗ್ಗರಣೆ ಮಾಡಿಬಿಡೋಣ. ನಾನು ನಾನು ಏನು ಫ್ರೈ ಮಾಡ್ಕೊಂಡಿದ್ದೆ ಅದೇ ಪಾತ್ರೆನೇ ತೊಗೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಜೀರಿಗೆ. ನಾನಿಲ್ಲಿ ಮಜ್ಜಿಗೆ ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಸೊಪ್ಪಿಂದು ಬಸ್ಸಾರು ಮಾಡಿದ್ರೆ ಮಜ್ಜಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಒಂದು ಅರ್ಧ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಭಾಗ ಫ್ರೈ ಆಗಲಿ, ಅದು ತಿಂತಾ ಇದ್ದರೆ ಸೊಪ್ಪು ಜೊತೆ ಕ್ರಂಚಿಯಾಗಿ ಸಿಗಬೇಕು ಸ್ನೇಹಿತರೆ, ಆವಾಗ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈಗ ಒಂದು ಅರ್ಧ ಭಾಗ ಫ್ರೈ ಆಗಿದೆ. ಇದಕ್ಕೆ ನಾವು ಬಸ್ದಿಟ್ಕೊಂಡಿರೋ ಅಂಥ ಸೊಪ್ಪು ಮತ್ತು ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಎಕ್ಸ್ಟ್ರಾ ಅದರಲ್ಲಿರೋ ಅಂಥ ಕಟ್ಟನ್ನು ನಾನೇನು ಬೇರೆ ಮಾಡಿಲ್ಲ ಸ್ನೇಹಿತರೆ. ಕೈಯಲ್ಲಿ ಸ್ವೀಸ್ ಮಾಡೋದು, ಹಿಂಡೋದು ಆ ಥರ ಏನೂ ಮಾಡಿಲ್ಲ. ಜಸ್ಟ್ ಬಸ್ತಿಕ್ಕೊಂಡಿರುವಂಥ ಸೊಪ್ಪು ಬೇಳೆನ ಇದಕ್ಕೆ ಹಾಕ್ತಾ ಇದ್ದೀನಿ. ನನಗೆ ಆ ಥರ ಹಿಂಗೆ ಸ್ವೀಸ್ ಮಾಡಿ ಹಾಕೋದ್ರಿಂದ ಡ್ರೈ ಡ್ರೈ ಅನಿಸುತ್ತೆ, ಅದಿಷ್ಟ ಆಗೋದಿಲ್ಲ. ಸೊ ಈ ರೀತಿ ಹಾಕೋದ್ರಿಂದ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸೊಪ್ಪು ಬೇಳೆ ಬೈಬೆ ಬೇಯಬೇಕಾದ್ರೇ ನಾವು ಉಪ್ಪನ್ನು ಹಾಕಿದ್ದೀವಿ. ಸೊ ಮೇಲೆ ಎಕ್ಸ್ಟ್ರಾ ಉಪ್ಪು ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೊ ಸೊಪ್ಪು ಬೇಳೆ ಒಗ್ಗರಣೆ ಕೂಡ ರೆಡಿಯಾಗಿದೆ. ಇದು ಎಲ್ಲ ಸೀಸನಲ್ಲೂ ಕೂಡ ದಂಟಿನ ಸೊಪ್ಪು ಸಿಗುತ್ತೆ ಸ್ನೇಹಿತರೆ. ಆದರೂ ಸಮ್ಮರ್ ಸೀಸನಲ್ಲಂತೂ ಸಿಗೋ ಅಂಥ ದಂಟಿನ ಸೊಪ್ಪು ತುಂಬ ರುಚಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿರುವಂಥ ಸೊಪ್ಪು ಒಗ್ಗರಣೆ ಕೂಡ ರೆಡಿ ಆಯಿತು. ಬಸ್ಸಾರು ಅಂತ ಹೇಳಿದ್ರೆ ಮುದ್ದೆ ಇರಲೇಬೇಕು ಸ್ನೇಹಿತರೆ. ಮುದ್ ಮುದ್ದೆನೇ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಬಿಸಿ ಬಿಸಿ ಆಗಿರೋ ಅಂಥ ಮುದ್ದೆ ಮಾಡಿದೆ. ಸೊ ಮುದ್ದೆ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ, ಬಳಕ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿರೋ ಮುದ್ದೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಬೌಲಷ್ಟು ಬಿಳಿ ಅನ್ನ, ಸೊಪ್ಪು ಬೇಳೆ ಮತ್ತು ಬಸ್ಸಾರು, ಇಂಥ ಕಾಂಬಿನೇಷನ್ ಅಂತೀರಾ, ಅದ್ಭುತವಾದಂಥ ಊಟ ರೀ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಈ ರೀತಿಯಾಗಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗತ್ತೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಆ ಮಜಾನೇ ಬೇರೆ ರೀ. ಇದ್ರ ಮುಂದೆ ಸ್ವರ್ಗ ಅಂತ ಹೇಳ್ಬೋದು, ಬೇರೆ ಯಾವುದು ಕೂಡ ಬೇಡ, ಅಷ್ಟು ಚೆನ್ನಾಗಿ ಆಗಿತ್ತು. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ರುಚಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.